ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಸುಮಾರು ಮೂರು ಜನ ಕಾರ್ಮಿಕರು ಮಣ್ಣಿನಲ್ಲಿ ಸಿಲುಕ ಸಿಕ್ಕು ಸಿಕ್ಕಾಕೊಂಡಿದ್ದಾರೆ. ಮಣ್ಣು ಕುಸಿದು ಆ, ಮಣ್ಣಿನಲ್ಲಿ ಸುಮಾರು ಮೂರು ಜನ ಕಾರ್ಮಿಕರು ಆ, ಸಿಲುಕಿಕೊಂಡಿದ್ದಾರೆ. ಓರ್ವನನ್ನ ಈಗ ಮಣ್ಣಿನಿಂದ ಹೊರಗೆ ತೆಗೆಯಲಾಗಿದೆ. ಇನ್ನೂ ಇಬ್ಬರು ಕೂಡ. ಬೆಳಗಾವಿಯ ಪೈ ಹೋಟೆಲ್ ಹಿಂದ್ಗಡೆ ಏನು ಪೈಪ್ಲೈನ್ ಹಾಕುವಂಥ ಕೆಲಸ ನಡೀತಾ ಇದೆ. ಅಲ್ಲಿ ಮಣ್ಣು ಕುಸಿದು ಮೂರು ಜನ ಕಾರ್ಮಿಕರು ಮಣ್ಣಿನಲ್ಲಿ ಸಿಲುಕಾ ಸಿಲುಕಿಕೊಂಡಿದ್ದಾರೆ. ಓರ್ವ ಕಾರ್ಮಿಕನನ್ನ ಈಗ ಅಲ್ಲಿ ಕೆಲಸ ಮಾಡ್ತಿರುವಂಥ ಓರ್ವ ಕಾರ್ಮಿಕರನ್ನ ಮಣ್ಣಿನಿಂದ ಹೊರ ತೆಗೆಯಲಾಗಿದ್ರೆ, ಇನ್ನೂ ಇಬ್ಬರು ಕೂಡ ಈ ಮಣ್ಣಿನಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗಿದೆ. ಆ, ಪೊಲೀಸರು ಕೂಡ ಇಲ್ಲಿ ಆ, ಆ, ಎಲ್ಲ ಇಲ್ಲಿ ಸೇರಿರುವಂತಹ ಜನಜಂಗುಳಿಯನ್ನ ನಿಯಂತ್ರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಈ ಜೆ ಸಿ ಬಿ ಸಹಾಯದಿಂದ ಮಣ್ಣು ತೆರವು ಮಾಡಿ ಆ ಒಳಗಡೆ ಸಿಕ್ಕಿರುವಂತಹ ಇಬ್ಬರು ಕಾರ್ಮಿಕರನ್ನ, ಈಗಾಗಲೇ ಓರ್ವನನ್ನ ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಆತನು ಕೂಡ ಆ, ಅಸ್ವಸ್ಥನಾಗಿದ್ದಾನೆ. ಆತನನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಇನ್ನೂ ಇಬ್ಬರು ಕಾರ್ಮಿಕರು ಈ ಒಂದು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಈಗ ಆ, ಹಂತ ಹಂತವಾಗಿ ಮಣ್ಣನ್ನು ತೆಗೆಯಲಾಗ್ತಾ ಇದೆ. ಈ ನೋಡಿ, ಇದು ಮೃತ್ಯು ಕೂಪನೆ ಅಂತ ಹೇಳ್ಬೋದು. ಇಲ್ಲಿ ಪೈಪ್ಲೈನ್ ಹಾಕುವಂಥ ಕೆಲಸ ನಡೀತಾ ಇತ್ತು. ಇಲ್ಲಿ ಏಕಾಏಕಿ ಮಣ್ಣು ಕುಸಿದು ಮೂರು ಜನ ಕಾರ್ಮಿಕರು ಇಲ್ಲಿ ಸಿಕ್ಕಾಕೊಂಡಿದ್ರು. ಅಲ್ಲಿ ಓರ್ವ ಕಾರ್ಮಿಕನನ್ನ ಈಗಾಗಲೇ ಈ ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಇಬ್ಬರು ಇನ್ನೂ ಇಬ್ಬರು ಕೂಡ ಈ ಒಂದು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಈಗ ಜೆ ಸಿ ಬಿ ಸಹಾಯದಿಂದ ಮಣ್ಣನ್ನು ತೆರವು ಮಾಡಿ ಆ ಒಳಗಡೆ ಸಿಕ್ಕಿರುವಂಥ ಇಬ್ಬರು ಕಾರ್ಮಿಕರನ್ನ ರಕ್ಷಣೆ ಮಾಡುವಂಥ ಕಾರ್ಯಾಚರಣೆ ಬಹಳ ಆ, ಗಾಂಭೀರ್ಯತೆಯಿಂದ ನಡೀತಾ ಇದೆ. ಪೊಲೀಸರು ಕೂಡ ಇಲ್ಲಿ ಸೇರಿರುವಂಥ ಜನರನ್ನ ನಿಯಂತ್ರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾರ್ಯಾಚರಣೆ ನಡೀತಾ ಇದೆ. ಏ ಈ ಒಂದು ನೋಡಿ ಯಾವ ರೀತಿಯಾಗಿ ಇದು ತಗ್ಗಿದೆ. ಈ ಕಾಮಗಾರಿ ಪೈಪ್ಲೈನ್ ಹಾಕುವಂಥ ಕಾಮಗಾರಿ ನಡೆದಿತ್ತು. ಏಕಾಏಕಿ ಇಲ್ಲಿ ಮಣ್ಣು ಕುಸಿದು ಇಲ್ಲಿ ಮೂರು ಜನ ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಓರ್ವ ಕಾರ್ಮಿಕನನ್ನು ಈಗಾಗಲೇ ಇಲ್ಲಿ ರಕ್ಷಣೆ ಮಾಡಲಾಗಿದೆ. ಆತನನ್ನ ತೆಗೆದು, ಆತನು ಕೂಡ ಅಸ್ವಸ್ಥನಾಗಿದ್ದಾನೆ. ಆತನನ್ನ ಹೊರಗಡೆ ತೆಗೆದಿರುವಂತಹ ಕಾರ್ಮಿಕನನ್ನ ಈಗಾಗಲೇ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೂ ಇಬ್ಬರು ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಹೀಗಾಗಿ ಈಗ ಕಾರ್ಯಾಚರಣೆ ನಡೀತಾ ಇದೆ. ಬೆಳಗಾವಿ ಮಹಾನಗರದಲ್ಲಿ ಪೈಪ್ಲೈನ್ ಹಾಕುವಂತಹ ಕೆಲಸ ಯುದ್ಧೋಪಾದಿಯಲ್ಲಿ ನಡೀತಿದೆ. ಇಲ್ಲಿ ತಾವು ನೋಡ್ಬೋದು, ಸುಮಾರು ಮೂರು ಜನ ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿ ಪ್ರತ್ಯಕ್ಷದರ್ಶಿಗಳು ಮಾಹಿತಿ ನೀಡಿದ್ದಾರೆ. ಪಾಪ ಕಾರ್ಮಿಕರ ಪರಿಸ್ಥಿತಿ ನೋಡಿ, ದುಡಿಯೋಗೋಸ್ಕರ ಬಂದಿರ್ತಾರೆ, ಇಲ್ಲಿಂದ ಯಾವುದೋ ರಾಜ್ಯದಿಂದ ಬಂದಿರ್ತಾರೆ. ಆದರೆ ಇಲ್ಲಿ ಮಣ್ಣು ಕುಸಿದು ಮಣ್ಣಿನಲ್ಲಿ ಮೂರು ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಓರ್ವನನ್ನು ಈಗಾಗಲೇ ಮಣ್ಣಿನಿಂದ ಹೊರಗಡೆ ತೆಗೆಯಲಾಗಿದೆ. ಇಬ್ಬರು ಇಲ್ಲಿ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥದ್ದು, ಇನ್ನೊಬ್ಬರು ಕೂಡ ಇನ್ನೊಬ್ಬರು ಇಲ್ಲಿ ಕಾಣಿಸಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಪಾಪ ನೋಡಿ ಆ ಕಾರ್ಮಿಕರ ಪರಿಸ್ಥಿತಿ, ಮಣ್ಣು ಕುಸಿದು ಪೈಪ್ಲೈನ್ ಹಾಕುವಂಥ ಕಾಮಗಾರಿ ಇದು. ಬೆಳಗಾವಿಯ ಮಹಾನಗರದ ಪೈ ಹೋಟೆಲ್ ಹಿಂದ್ಗಡೆ ಏನು ಸರ್ವಿಸ್ ರಸ್ತೆ ಇದೆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಸರ್ವಿಸ್ ರಸ್ತೆ ಇದೆ. ಆ ಸರ್ವಿಸ್ ರಸ್ತೆಯ ಪಕ್ಕದಲ್ಲಿ ಇಲ್ಲಿ ಪೈಪ್ಲೈನ್ ಹಾಕುವಂಥ ಕಾಮಗಾರಿ ನಡೆದಿತ್ತು. ಮೂರು ಜನ ಕಾರ್ಮಿಕರು ಅದರಲ್ಲಿ ಸಿಕ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಓರ್ವನನ್ನು ಈಗಾಗಲೇ ಹೊರಗಡೆ ತೆಗೆದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆದರೆ ಇನ್ನಿಬ್ಬರು ಕೂಡ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನಿಜವಾಗಲೂ ಎಷ್ಟು ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥದ್ದು ಇಡೀ ಮಣ್ಣು ಪೂರ್ತಿಯಾದ ಮಣ್ಣು ತೆರವು ಮಾಡಿದ ನಂತರ ಗೊತ್ತಾಗ್ತದೆ. ನೋಡಿ ಯಾವ ರೀತಿಯಾಗಿ ಎಷ್ಟು ದೊಡ್ಡ ಹೊಂಡ ಇಲ್ಲಿ ಇದೆ ಅನ್ನುವಂಥದ್ದನ್ನು ತಾವು ನೋಡ್ಬೋದು. ಮೂರು ಜನ ಕಾರ್ಮಿಕರು ಈ ಮಣ್ಣು ಕುಸಿದು ಮಣ್ಣಿನ ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಅವರ ಮೇಲೆ ಮೂರು ಜನ ಕಾರ್ಮಿಕರ ಮೇಲೆ ಮಣ್ಣು ಮುಗುಚಿ ಬಿದ್ದಿದೆ. ಓರ್ವನನ್ನು ಈಗಾಗಲೇ ಹೊರಗಡೆ ತೆಗೆಯಲಾಗಿದೆ, ಇನ್ನಿಬ್ಬರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಮೂರು ಜನ ಕಾರ್ಮಿಕರು ಈ ಒಂದು ಹೊಂಡದಲ್ಲಿ ಮಣ್ಣು ಮುಗುಚಿ ಈಗ ಮತ್ತೋರ್ವ ಕಾರ್ಮಿಕನ ಪತ್ತೆಯಾಗಿದೆ. ಬಹುಶಃ ಪಾಪ ಯಾವುದೋ ರಾಜ್ಯದಿಂದ ಕಾರ್ಮಿಕರು ದುಡಿಗೋಸ್ಕರ ಬಂದಿರ್ತಾರೆ. ಆದರೆ ಇಲ್ಲಿ ಪೈಪ್ಲೈನ್ ಅಳವಡಿಸುವಂಥ ಕಾಮಗಾರಿಯಲ್ಲಿ ಆ ಕಾರ್ಮಿಕರು ಆ ಕಾಮಗಾರಿಯನ್ನು.
ಮಾಡ್ತಿರುವಾಗ, ಪೈಪ್ಲೈನ್ ಹಾಕ್ತಿರುವಾಗ ಮಣ್ಣು ಮುಗುಚಿ ಈ ಹೊಂಡದಲ್ಲಿ ಬಿದ್ದು ಮೂರು ಜನ ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಈಗಾಗಲೇ ಓರ್ವನನ್ನು ತೆಗೆಯಲಾಗಿದೆ. ಇನ್ನೋರ್ವ ಕಾರ್ಮಿಕ ಈಗ ಪತ್ತೆಯಾಗಿದ್ದಾನೆ. ಒಳಗಡೆಯಿಂದ ಹೊರಗಡೆ ಆತನನ್ನು ಕೂಡ ತೆಗೆಯಲಾಗ್ತಾ ಇದೆ.
ये सरको रे, वहां कहीं को जाने लगे।
ಮಣ್ಣು ಕುಸಿತಾ ಇದೆ, ಹೀಗಾಗಿ ಜನ ಸೇರ್ತಾ ಇದ್ದಾರೆ. ಅವರನ್ನ ಪೊಲೀಸರು ಕೂಡ ನಿಯಂತ್ರಣ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಈಗ ಮತ್ತೋರ್ವ ಕಾರ್ಮಿಕ ಅಲ್ಲಿ ಪತ್ತೆಯಾಗಿದ್ದಾನೆ.
ಏ ರಾ- ಏ ಇಲ್ಲಿ ಯಾರು ಹೋಗ್ಬೇಡ್ರಿ, ಮಣ್ಣು ಬೀಳ್ತೈತಿ, ಯಾರು ಹೋಗ್ಬೇಡ್ರಿ. ಏ ಅಣ್ಣ ಈ ಕಡೆ ಬರ್ರಿ, ಅಣ್ಣ ಈ ಕಡೆ ಬರ್ರಿ, ಅದು ಮಣ್ಣು ಭಾಳ ಡೇಂಜರ್ ಐತ್ರಿ. ಹಾ ಈ ಕಡೆ ಬರ್ರಿ, ಇಲ್ಲಿಗೆ ಮಷಿನ್ ಬಲ್ಲಿ ಹೋಗ್ರಿ ನೀವು ಬೇಕಾದ್ರೆ.
ಬೆಳಗಾವಿಯ ಮಹಾನಗರದ ಪೈ ಹೋಟೆಲ್ ಹಿಂದುಗಡೆ ಏನು ಸರ್ವಿಸ್ ರಸ್ತೆ ಇದೆ, ಅದರ ಪಕ್ಕದಲ್ಲಿ ಪೈಪ್ಲೈನ್ ಅಳವಡಿಸುವಂಥ ಕಾಮಗಾರಿ ನಡೆದಿತ್ತು. ಈ ದೊಡ್ಡ ಹೊಂಡದಲ್ಲಿ ಮಣ್ಣು ಕುಸಿದು ಮೂರು ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ದಾರೆ. ಈಗಾಗಲೇ ಓರ್ವನನ್ನು ಮಣ್ಣಿನಿಂದ ಹೊರಗಡೆ ತೆಗೆದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೋರ್ವ ಈಗ ಪತ್ತೆಯಾಗಿದ್ದಾನೆ. ಆತನನ್ನು ಕೂಡ ಈಗ ಪಾಪ ಸಾವಕಾಶವಾಗಿ ಆತನನ್ನು ಕೂಡ ಹೊರಗಡೆ ತೆಗೆಯುವಂಥ ಕೆಲಸವನ್ನು ಕಾರ್ಮಿಕರು ಮಾಡ್ತಾ ಇದ್ದಾರೆ. ಮೂರರ ಜೀವ ರಕ್ಷಣೆ ಮಾಡುವಂತಹ ಕಾರ್ಯಾಚರಣೆ ಇಲ್ಲಿ ನಡೀತಾ ಇದೆ. ಬಹಳ ಹೃದಯ ವಿದ್ರಾಕ ವಿದ್ರಾವಕವಾದಂತಹ ಘಟನೆ ಇದು. ಕರಳು ಚೊರ್ರು ಎನ್ನುವಂತಹ ಘಟನೆ ಇದು. ಕಾರ್ಮಿಕರು, ಮೂರು ಜನ ಕಾರ್ಮಿಕರು ಈ ಮಣ್ಣು ಕುಸಿದು ಇದರಲ್ಲಿ ಸಿಕ್ಕಾಕೊಂಡಿದ್ರು. ಈಗಾಗಲೇ ಓರ್ವನನ್ನು ಹೊರತೆಗೆಯಲಾಗಿದೆ. ಈಗ ಇನ್ನೋರ್ವನ ಇನ್ನೋರ್ವ ಕಾರ್ಮಿಕನ ಗುರುತು ಕೂಡ ಇಲ್ಲಿ ಪತ್ತೆಯಾಗಿದೆ. ಆತನನ್ನು ಸಾವಕಾಶವಾಗಿ ಮಣ್ಣು ತೆಗೆದು ಅಲ್ಲಿ ಬಚಾವ್ ಮಾಡಲಾಗ್ತಾ ಇದೆ.
ಏ ಏ ಅಣ್ಣ ಈ ಕಡೆ ಸರಿ, ಈ ಕಡೆ ಬರಬೇಡ್ರಿ ಮಣ್ಣು, ನೀವು ಸರಿ ಎಲ್ಲ ನಿಮ್ದು ಏನ್ ಕೆಲಸ ಐತಿ?
ಇಷ್ಟೊಂದು ದೊಡ್ಡ ಘಟನೆ ನಡೆದರೂ ಕೂಡ ಇಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಆಗಮಿಸಬೇಕಾಗಿತ್ತು, ಆದರೆ ಇನ್ನೂವರೆಗೂ ಕೂಡ ಆಗಮಿಸಿಲ್ಲ.
ಏ ಇದಾರ ಸರ್ಕೋ ಇದಾರ.
ದೊಡ್ಡ ಪ್ರಮಾಣದ ಅನಾಹುತ ಇಲ್ಲಿ ಸಂಭವಿಸಿದೆ. ಜನ ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ.
ಏ ऊपर की मट्टी काटेंगे क्या जरा?
ಈಗಾಗಲೇ ಓರ್ವನ ಓರ್ವ ಕಾರ್ಮಿಕನನ್ನ ಬಚಾವ್ ಮಾಡಲಾಗಿದೆ, ರಕ್ಷಣೆ ಮಾಡಲಾಗಿದೆ. ಆತನನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ. ಆತನ ಆರೋಗ್ಯ ಪರಿಸ್ಥಿತಿ ಯಾವ ರೀತಿಯಾಗಿ ಮಣ್ಣು ಕುಸಿತೈತೆ ಹೋಗ್ಬೇಡ ಸಮಿ.
ಮೈಲಾರಣ್ಣ
ಇನ್ನೂ ಯಾರು ಆ ಕಾರ್ಮಿಕರು ಅನ್ನುವಂಥದ್ದು ಹೆಸರು ಗುರುತು ಪತ್ತೆಯಾಗಿಲ್ಲ. ಆದರೆ ಬಹುಶಃ ಮೂರು ಜನ ಈ ಕಾರ್ಮಿಕರು.
ಇಲ್ಲಿ ಇವ್ರು ನ್ಯೂಸ್ ಅದಾರು. ಏ ಅಣ್ಣ ಸ್ವಲ್ಪ ಸರಿ, ತೆಳಗ್ ಮಂದಿ ಅದಾರ, ಸ್ವಲ್ಪ ಹೊಳಗ್ ಸರ್ರಿ. ಹಾ ಸ್ವಲ್ಪ ಹಿಂದ್ ಸರಿ ರೀ, ಹಿಂದ್ ಸರಿ ರೀ.
ಒಟ್ಟು ಮೂರು ಜನ ಕಾರ್ಮಿಕರು ಇಲ್ಲಿ ಸಿಕ್ಕಾಕೊಂಡಿದ್ರು. ಈಗಾಗಲೇ ಓರ್ವನನ್ನು ಹೊರಗಡೆ ತೆಗೆಯಲಾಗಿದೆ. ಇಬ್ಬರನ್ನೇ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಓರ್ವನನ್ನು ಹೊರಗಡೆ ತೆಗೆಯಲಾಗಿದೆ, ಇನ್ನೋರ್ವನ ಪತ್ತೆ ಕೂಡ ಒಳಗಡೆ ಆಗಿದೆ.
ಅಣ್ಣ ಅಲ್ಲಿ ನಿಂದಿರ್ಬೇಡ, ಯಾಕಂದ್ರೆ ತಳಕ್ ಅದಾರ ಅಲ್ಲಿ.
ಏ ಮಣ್ಣು ಕುಸಿತೈತೆ ಹಿಂದೆ ಸರ್ರಿ.
ಹಾ ಮೇಡಮ್, ನೀವು ಸ್ವಲ್ಪ ದೂರ ನಿಂದಿರಿ. ಹಾ ಸಾಕ್ರಿ. ಹಾ
ಮೂರು ಜನ ಅಂತ ಹೇಳ್ತಾ ಇದ್ರು. ಆದರೆ ಈಗ ಪೊಲೀಸರಿಂದ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಇಬ್ಬರೇ ಇಬ್ಬರು ಸಿಕ್ಕಾಕೊಂಡಿದ್ರು. ಓರ್ವನನ್ನು ಈಗಾಗಲೇ ಹೊರಗಡೆ ತೆಗೆಯಲಾಗಿದೆ. ಇನ್ನೋರ್ವ ಕೂಡ ಇನ್ನೋರ್ವನ ಪತ್ತೆಯೂ ಕೂಡ ಇಲ್ಲಿ ಆಗಿದೆ. ಭಾಳ ಮನಸ್ಸಿಗೆ ಖೇದ, ನೋವನ್ನುಂಟು ಮಾಡುವಂತಹ ಘಟನೆ ಇದು. ದುಡಿಯೋಗೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಯಾವುದೋ ರಾಜ್ಯದಿಂದ ಬಂದಿರ್ತಾರೆ ಕಾರ್ಮಿಕರು. ಆ ಕಾರ್ಮಿಕರು ಈಗ ಇಲ್ಲಿ ಮಣ್ಣು ಪಾಲಾಗಿರುವಂಥದ್ದು. ಮಣ್ಣು ಮುಗಿಚಿ ಇಬ್ಬರ ಕಾರ್ಮಿಕರ ಮೇಲೆ ಬಿದ್ದಿರುವುದರಿಂದ ಅವರು ಈಗ ಈಗಾಗಲೇ ಈ ಒಬ್ಬನನ್ನು ಹೊರಗಡೆ ತೆಗೆಯಲಾಗಿದೆ. ಆತನ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಆತನನ್ನು ಹೊರಗ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆದರೆ ಇನ್ನೋರ್ವನು ಕೂಡ ಪತ್ತೆಯಾಗಿದೆ. ಈಗ ಆತನನ್ನು ಕೂಡ ಹೊರಗಡೆ ತೆಗೆಯುವಂಥ ಕೆಲಸ ಕಾರ್ಯಾಚರಣೆ ನಡೀತಾ ಇದೆ.
ಸಲೀಮ್, ಏ ಸಲೀಮ, ಸಲೀಮ್ ಇಂದರ್ ಸರ್. ಹಾ ಓ ಮಟ್ಟಿ ಜರ ಡೌಟ್ ಐತೆ. ಹಾ ಓ ಮಟ್ಟಿ. ಹಾ ಹಾ
ಬಹಳ ತ್ವರಿತಗತಿಯಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದ್ರು ನಡೀತಾ ಇದೆ.
ಮಟ್ಟಿ ಬಹುತ್ ಬಡಿ ಜೋ. ए सलीम खींच को देख तो हाथ पकड़ को ऊपर मट्टी बहुत है अभी वो.
ಈ ಗುರು ಹಿಂಸರಿ, ಆ ಮಣ್ಣು ಕುಸಿತೈತೆ ಅಲ್ಲಿ. ಪಾಪ ಅವ್ರ ಮಣ್ಣು ಕುಸಿದ್ರೆ ಅವ್ರ ಮೇಲೆ ಬೀಳ್ತೈತಿ. ಹಿಂಸರಿ ರೀ ಪ್ಲೀಸ.
ಹಾ ಇಲ್ಲಿ ನಿಂದಿರ, ಆ ಕಡೆ ಯಾರು ನಿಂದಿರ್ಬೇಡ.
ಭಾಳ ನೋವಿನ ಸಂಗತಿ, ದುಃಖದ ಸಂಗತಿ, ನಡೆಯಬಾರದಂಥ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯ ಮಹಾನಗರದ ಏನು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವಂತಹ ಏನು ಸರ್ವಿಸ್ ರಸ್ತೆ ಇದೆ, ಮರಳು ಮಾರುವಂತಹ ಲಾರಿಗಳು ಏನು ನಿಲ್ತವೆ ಆ ಜಾಗದಲ್ಲಿ ಪೈಪ್ಲೈನ್ ಹಾಕುವಂತಹ ಕಾಮಗಾರಿ ನಡೆದಿತ್ತು. ಆ ಕಾಮಗಾರಿಯಲ್ಲಿ ಈಗ ಎಷ್ಟು ಜನ ಕಾರ್ಮಿಕರು ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಏನಾಗಿದೆ ಅನ್ನುವಂಥದ್ದು ಸ್ಪಷ್ಟವಾದಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇಲ್ಲ. ಯಾಕಂತಂದರೆ ಆರಂಭದಲ್ಲಿ ಇಬ್ಬರು ಜನ ಕಾರ್ಮಿಕರು ಇಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದರು. ಓರ್ವನನ್ನು ಈಗಾಗಲೇ ಈ ಒಂದು ಮೃತ್ಯು ಕೂಪದಿಂದ ಹೊರಗಡೆ ತೆಗೆಯಲಾಗಿದೆ. ಒಬ್ಬ ಇನ್ನೋರ್ವ ಕಾರ್ಮಿಕನ ಪತ್ತೆ ಕೂಡ ಆಗಿದೆ. ಇನ್ನೊಬ್ಬನ ಆದರೆ ಯಾರು ಕಾರ್ಮಿಕರು, ಇವ್ರು ಎಲ್ಲಿಯವರು, ಏನು ಅನ್ನುವಂಥ ಎನ್ನುವಂಥದ್ದು ಗುರುತು ಇನ್ನುವರೆಗೂ ಕೂಡ ಸಿಕ್ಕಿಲ್ಲ. ಹೊಟ್ಟೆಪಾಡಿಗಾಗಿ ಯಾವುದೋ ರಾಜ್ಯದಿಂದ ಹಾಂ ಈಗ ಇನ್ನೊಂದು ಮಾಹಿತಿ ಲಭ್ಯ ಆಗಿದೆ. ಇಲ್ಲಿ ಸಿಕ್ಕಾಕೊಂಡಿರುವಂತಹ ಇಬ್ಬರು ಕಾರ್ಮಿಕರು ಏನಿದ್ದಾರೆ ಅವರು ಇಬ್ಬರು ಕೂಡ ಗೋಕಾಕ್ನವರು ಅಂತ ಹೇಳಲಾಗ್ತಾ ಇದೆ. ಅವರ ಹೆಸರು, ಗುರುತು, ಅವರ ಅಡ್ರೆಸ್ಸು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಆದರೆ ಇಬ್ಬರು ಜನ ಕಾರ್ಮಿಕರು ಈ ಒಂದು ಮಣ್ಣಿನಲ್ಲಿ ಮಣ್ಣು ಮುಗುಚಿದ್ದ ಇಬ್ಬರ ಕಾರ್ಮಿಕರ ಮೇಲೆ ಆ ಮಣ್ಣಿನಲ್ಲಿ ಇಬ್ಬರು ಕಾರ್ಮಿಕರು ಸಿಕ್ಕಾಕೊಂಡಿದ್ರು. ಓರ್ವನನ್ನು ಈಗಾಗಲೇ ಕಾರ್ಯಾಚರಣೆ ಮೂಲಕ ಹೊರಗೆ ತೆಗೆದು ಆತನನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೋರ್ವ ಆ ಮಣ್ಣಿನಲ್ಲಿ ಸಿಕ್ಕಾಕೊಂಡಿರುವಂಥ ಇನ್ನೋರ್ವ ಕಾರ್ಮಿಕನ ಕೂಡ ಪತ್ತೆಯಾಗಿದೆ. ಆತನನ್ನು ಈಗ ಹೊರಗಡೆ ತೆಗೆಯಲಾಗ್ತಾ ಇದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಸೇರಿದ್ದಾರೆ. ಆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ನಿಂತ್ಕೊಂಡು ಈ ರೀತಿ ಜನ ಕೂಡ ಈ ಕಾರ್ಯಾಚರಣೆಯನ್ನು ಗಮನಿಸ್ತಾ ಇದ್ದಾರೆ. ದೊಡ್ಡ ಘಟನೆ ನಡೆದಿದೆ, ದೊಡ್ಡ ಅನಾಹುತ ಕೂಡ ನಡೆದಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದು ಕಾರ್ಯಾಚರಣೆಯ ಮೇಲೆ ಒಂದು ನಿಗಾ ಇಡಬೇಕಾಗಿತ್ತು. ಆದರೆ ಬೇರೆ ಪೊಲೀಸರು ಅಧಿಕಾರಿಗಳು ಕೂಡ ಇದ್ದಾರೆ. ಆದರೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದರೆ ಒಂದು ಗಾಂಭೀರ್ಯತೆಯಿಂದ ಈ ಕಾರ್ಯಾಚರಣೆ ನಡೆಯಬಹುದು ಎನ್ನುವಂತಹ ಅಭಿಪ್ರಾಯ ಬೆಳಗಾವಿ ಸುದ್ದಿ ಡಾಟ್ ಕಾಮ್ದು. ಯಾಕಂತಂದರೆ ಎರಡು ಜೀವಗಳು ಈ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾವೆ. ಅವರನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಕೂಡ ಜಿಲ್ಲಾಡಳಿತದ ಮೇಲಿದೆ. ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಆದರೆ ಜನ ಸೇರ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿ ಮಣ್ಣು ಪೊಳ್ಳಾಗಿದೆ. ಜನ ನಿಂತುಕೊಂಡು ಮತ್ತೆ ಮಣ್ಣು ಕುಸಿದು ಇನ್ನೊಂದು ಅನಾಹುತ ಕೂಡ ಆಗಬಾರ್ದು. ಜನರನ್ನು ನಿಯಂತ್ರಿಸ ನಿಯಂತ್ರಿಸುವಂಥ ಕಾರ್ಯವನ್ನು ಪೊಲೀಸರು ಸಹ ಮಾಡ್ತಾ ಇದ್ದಾರೆ. ಇಬ್ಬರು ಕಾರ್ಮಿಕರು ಈ ಒಂದು ಏನು ಪೈಪ್ಲೈನ್ ಹಾಕುವಂತಹ ಕಾಮಗಾರಿ ಬೆಳಗಾವಿ ಮಹಾನಗರದಲ್ಲಿ ನಡೀತಾ ಇತ್ತು. ಅದು ಪೈ ಹೋಟೆಲ್ ಏನಿದೆ, ಪೈ ರಿಸಾರ್ಟ್ ಏನಿದೆ, ಅದರ ಹಿಂದಗಡೆ ಇರುವಂತಹ ಸರ್ವಿಸ್ ರಸ್ತೆಯಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ನಡೆಯಬಾರದಂತಹ ಘಟನೆ ನಡೆದಿದೆ. ಆ ಪೈಪ್ಲೈನ್ ಹಾಕುವಂತಹ ಕಾಮಗಾರಿ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಮೇಲಿಂದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಆ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಇಬ್ಬರು ಅಂತ ಹೇಳ್ತಾ ಇದ್ದಾರೆ. ಆದರೆ ಎಷ್ಟು ಜನ ಒಟ್ಟು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಎನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಯಾರು ಕಾಮಗಾರಿ ನಡೆಸ್ತಾ ಇದ್ದಾರೆ ಅವರಿಗೆ ಗೊತ್ತು. ಆದರೆ ಅವರು ಈಗ ಲಭ್ಯ ಆಗ್ತಾ ಇಲ್ಲ. ಆದರೆ ಇಬ್ಬರು ಜನ ಈ ಒಂದು ಮಣ್ಣು ಮುಗುಚಿ ಇಬ್ಬರು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಇಬ್ಬರು ಕಾರ್ಮಿಕರು ಅಂತ ಮಾಹಿತಿ ಈಗ ಬೆಳಗಾವಿ ಸುದ್ದಿ ಡಾಟ್ ಕಾಮ್ಗೆ ಲಭ್ಯ ಆಗಿದೆ. ಆದರೆ ಓರ್ವನನ್ನು ಈಗಾಗಲೇ ಈ ಒಂದು ಮಣ್ಣಿನಿಂದ ಹೊರತೆಗೆದು ಆತನನ್ನು ಓರ್ವ ಕಾರ್ಮಿಕನನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೋರ್ವ ಕಾರ್ಮಿಕನ ಪತ್ತೆಯೂ ಕೂಡ ಒಳಗಡೆ ಆಗಿದೆ. ಈಗ ಆ ಇನ್ನೋರ್ವ ಏನು ಕಾರ್ಮಿಕನ ಪತ್ ಪತ್ತೆಯಾಗಿರುವಂಥ ಕಾರ್ಮಿಕನನ್ನು ಮಣ್ಣಿನಿಂದ ಹೊರಗಡೆ ತೆಗೆದು ಆತನನ್ನು ಕೂಡ ಆಸ್ಪತ್ರೆಗೆ ಸಾಗಿಸುವಂಥ ಕಾರ್ಯಾಚರಣೆ ಭಾಳ ತ್ವರಿತಗತಿಯಲ್ಲಿ ಅತ್ಯಂತ ಗಾಂಭೀರ್ಯತೆಯಿಂದ ಕೂಡ ನಡೆದಿದೆ.
ಆ ಕಾರ್ಮಿಕ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾನೆ, ಆದರೆ ಆತನನ್ನು ತೋರಿಸುವಂತಹ ಪರಿಸ್ಥಿತಿ ಇಲ್ಲ. ಹೀಗಾಗಿ ಅಲ್ಲಿ ನಾನು ಕೂಡ ಕ್ಯಾಮ್ರಾ ಕೂಡ ಹಿಡಿತಾ ಇಲ್ಲ. ಯಾಕಂತಂದರೆ ಆ ಮಣ್ಣಿನಲ್ಲಿ ಸಂಪೂರ್ಣವಾಗಿ ಸಿಕ್ಕಾಕೊಂಡಿರುವಂಥ ಕಾರ್ಮಿಕನ ಪರಿಸ್ಥಿತಿ ಅತ್ಯಂತ ದಯನೀಯವಾಗಿರುವಂತಹ ಪರಿಸ್ಥಿತಿ ಇರೋದರಿಂದ ಅದನ್ನು ತೋರಿಸಲಿಕ್ಕೆ ಬರೋದಿಲ್ಲ. ಹೀಗಾಗಿ ಅಲ್ಲಿ ನಾನು ನನ್ನ ಕ್ಯಾಮ್ರಾ ಕೂಡ ಹಿಡಿತಾ ಇಲ್ಲ, ಅದನ್ನು ತೋರಿಸ್ತಾ ಇಲ್ಲ. ಯಾಕಂತಂದರೆ ಅತ್ಯಂತ ನೋವಿನ ಸಂಗತಿ, ಅತ್ಯಂತ ದುಃಖಕರವಾದಂಥ ಸಂಗತಿ. ಬಡವರು ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ತಿರ್ತಾರೆ, ಆದರೆ ಕಾರ್ಮಿಕರ ಹಿತರಕ್ಷಣೆಯನ್ನು, ಕಾರ್ಮಿಕರ ರಕ್ಷಣೆಯನ್ನು, ಕಾರ್ಮಿಕರ ಯೋಗಕ್ಷೇಮ ಯೋಗಕ್ಷೇಮವನ್ನು ಸಂಬಂಧಪಟ್ಟಂಥ ಗುತ್ತಿಗೆದಾರರು ಗುತ್ತಿಗೆದಾರರು ಯೋಗಕ್ಷೇಮವನ್ನು ಇಡಬೇ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ನೋಡಿ, ದೊಡ್ಡ ಹೊಂಡ ಇದೆ, ಮೇಲಿಂದ ಮಣ್ಣು ಕುಸಿದು ಇಬ್ಬರು ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ. ಓರ್ವನನ್ನು ಈಗ ಹೊರಗಡೆ ತೆಗೆಯಲಾಗಿದೆ, ಇನ್ನೋರ್ವನ ಕಾರ್ಮಿಕನ ಕೂಡ ಈಗ ಪತ್ತೆ ಆಗಿದೆ, ಆತನನ್ನು ಕೂಡ ಈಗ ಹೊರಗಡೆ ತೆಗಿತಾ ಇದ್ದಾರೆ. ಎರಡು ಜೀವಗಳು ಈ ಮಣ್ಣಿನಲ್ಲಿ ಸಿಕ್ಕಾಕೊಂಡು ಪರದಾಡುವಂತಹ ಸನ್ನಿವೇಶ. ಪಾಪ ಹೊಟ್ಟೆಪಾಡಿಗಾಗಿ ಕಾರ್ಮಿಕರು, ಈ ಇಬ್ಬರು ಕಾರ್ಮಿಕರು ಕೂಡ ಗೋಕಾಕ್ನ ತಾಲೂಕಿನವರು ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನೂವರೆಗೂ ಕೂಡ ಯಾವುದೇ ರೀತಿಯ ಸ್ಪಷ್ಟವಾದಂಥ ಮಾಹಿತಿ ಈ ಕಾರ್ಮಿಕರು ಎಲ್ಲವರು, ಈಗ ಇಬ್ಬರು ಕಾರ್ಮಿಕರು ಇಲ್ಲಿ ಒಳಗಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ಪಷ್ಟವಾದಂಥ ಮಾಹಿತಿ ಇನ್ನೂವರೆಗೂ ಕೂಡ ಲಭ್ಯ ಆಗಿಲ್ಲ. ಇನ್ನು ಪೊಲೀಸರ ತನಿಖೆಯ ನಂತರ ಎಷ್ಟು ಜನ ಕಾರ್ಮಿಕರು ಒಳಗಡೆ ಸಿಕ್ಕಾಕೊಂಡಿದ್ದಾರೆ, ಅವರ ಪರಿಸ್ಥಿತಿ ಏನಾಗಿದೆ ಎನ್ನುವಂತಹ ಮಾಹಿತಿ ಪೊಲೀಸರಿಂದ ಸ್ಪಷ್ಟವಾಗಬೇಕಾಗಿದೆ. ಯಾಕಂತಂದರೆ ಸುಮ್ಮ ಸುಮ್ಮನೆ ಯಾವುದೇ ರೀತಿಯ ಮಾಹಿತಿಯನ್ನು ನೀಡುವುದು ಸರಿಯಲ್ಲ ಅಂಥೇಳಿ ಈಗ ಜನರಿಂದ ಬರು ಬಂದಿರುವಂಥ ಮಾಹಿತಿಯನ್ನು ಆಧರಿಸಿ ನಿಮಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಆದರೆ ನಿಖರವಾದಂತಹ ಮಾಹಿತಿ, ಸ್ಪಷ್ಟವಾದಂತಹ ಮಾಹಿತಿ ಪೊಲೀಸ್ ಅಧಿಕಾರಿಗಳಿಂದ ಹೊರಗಡೆ ಬರಬೇಕಾಗಿದೆ. ಅದು ಈಗ ಸದ್ಯಕ್ಕೆ ಈ ಏನು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಕಾರ್ಮಿಕರು, ಅವರನ್ನು ಹೊರಗಡೆ ತೆಗೆಯುವಂಥ ಕಾರ್ಯಾಚರಣೆ ಭಾಳ ಗಾಂಭೀರ್ಯತೆಯಿಂದ ನಡೀತಾ ಇದೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಜನ ಕೂಡ ಇಲ್ಲಿ ಸೇರಿದ್ದಾರೆ. ಆಂಬ್ಯುಲೆನ್ಸ್ ಕೂಡ ಬಂದು ನಿಂತಿದೆ. ಈಗಾಗಲೇ ಓರ್ವ ಕಾರ್ಮಿಕನನ್ನು ಹೊರಗಡೆ ಮಣ್ಣಿನಿಂದ ಹೊರಗಡೆ ತೆಗೆದು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೋರ್ವ ಕಾರ್ಮಿಕನ ಪತ್ತೆಯೂ ಕೂಡ ಆಗಿದೆ. ಆತನನ್ನು ಕೂಡ ಈಗ ಹೊರಗಡೆ ತೆಗೆಯಲಾಗ್ತಾ ಇದೆ. ಆತನನ್ನು ಕೂಡ ಈಗ ಆಸ್ಪತ್ರೆಗೆ ಸಾಗಿಸುವಂಥ ಕಾರ್ಯ ನಡೀತದೆ. ಈಗ ಇನ್ನೋರ್ವ ಕಾರ್ಮಿಕನ ಪತ್ತೆಯೂ ಕೂಡ ಆಗಿದೆ. ಆ ಪತ್ತೆಯಾಗಿರುವಂಥ ಒಳಗಡೆ ಹೊಂಡದಲ್ಲಿ ಮಣ್ಣು ಮುಗಿಸಿ ಆ ಮಣ್ಣನ್ನು ತೆರವುಗೊಳಿಸಿ ತಾವು ನೋಡ್ತಾ ಇರೋದು ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಗಳನ್ನು ನಿಮಗೆ ಮುಟ್ಟಿಸುವಂಥ ಕಾರ್ಯವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಮಾಡ್ತಾ ಇದೆ. ಈಗ ಬೆಳಗಾವಿಯ ಏನು ಪೈ ರೆಸಾರ್ಟ್ ಇದೆ, ಅದರ ಹಿಂದುಗಡೆ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವಂತಹ ಸರ್ವಿಸ್ ರಸ್ತೆಯಲ್ಲಿ ಪೈಪ್ಲೈನ್ ಹಾಕುವಂತಹ ಕಾಮರಾ ಕಾಮಗಾರಿ ನಡೆದಿತ್ತು. ಪೈಪ್ಲೈನ್ ಹಾಕುವಂತಹ ಸಂದರ್ಭದಲ್ಲಿ ಮಣ್ಣು ಕುಸಿದು ಆ ಇಬ್ಬರು ಕಾರ್ಮಿಕರು ಆ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಈಗಾಗಲೇ ಓರ್ವನನ್ನು ಹೊರತೆಗೆದು ಆತನನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆತನ ಪರಿಸ್ಥಿತಿಯು ಕೂಡ ಗಂಭೀರ ಆಗಿದೆ. ಈಗ ಇನ್ನೋರ್ವ ಕಾರ್ಮಿಕ ಏನು ಮಣ್ಣಿನಲ್ಲಿ ಸಿಕ್ಕಿಕೊಂಡಿದ್ದ, ಆತನನ್ನು ಕೂಡ ಈಗ ಪತ್ತೆ ಮಾಡಲಾಗಿದೆ. ಆತನನ್ನು ಕೂಡ ಈಗ ಹೊರಗಡೆ ತೆಗೆಯಲಾಗಿದೆ, ತೆಗಿತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಕಾರ್ಮಿಕನನ್ನು ಕೂಡ ಹೊರ ತೆಗೆದು ಆತನನ್ನು ಕೂಡ ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇದೆ. ಈಗಾಗಲೇ ಆಂಬ್ಯುಲೆನ್ಸ್ ಕೂಡ ಒಂದು ಕಡೆ ರೆಡಿಯಾಗಿದೆ. ದೊಡ್ಡ ಘಟನೆ ನಡೆದಿದೆ, ದುರಂತನೇ ಅಂತ ಹೇಳ್ಬೋದು, ದೊಡ್ಡ ದುರಂತನೇ ಅಂತಲೇ ಹೇಳ್ಬೋದು. ಇವತ್ತು ಬೆಳಗಾವಿ ಮಹಾನಗರದಲ್ಲಿ ಏನು ಬೆಳಗಾವಿಯ ಪೈ ರೆಸಾರ್ಟ್ ಇದೆ, ಅದರ ಹಿಂದ್ಗಡೆ ಏನು ಮರಳು ಮಾರುವಂಥ ಗಾಡಿಗಳು ನಿಲ್ತವೆ. ಅಲ್ಲಿ ಪೈಪ್ಲೈನ್ ಹಾಕುವಂಥ ದೊಡ್ಡ ದೊಡ್ಡ ಪೈಪ್ಲೈನ್ಗಳನ್ನು ಅಳವಡಿಸುವಂಥ ಕಾಮಗಾರಿ ನಡೆದಿತ್ತು. ಆ ಸಂದರ್ಭದಲ್ಲಿ ಇವತ್ತು ಸುಮಾರು ಎರಡು ಗಂಟೆ ಮೊದಲು ಮುಂಚೆ ಈ ಮಣ್ಣು ಕುಸಿದು ಇಬ್ಬರ ಕಾರ್ಮಿಕರ ಅಲ್ಲಿ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಈಗಾಗಲೇ ಓರ್ವನನ್ನು ತೆಗೆಯಲಾಗಿದೆ. ಈಗ ಇನ್ನೋರ್ವ ಕಾರ್ಮಿಕ ಏನು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ದ, ಆತನ ಪತ್ತೆಯೂ ಕೂಡ ಆಗಿದೆ. ಆತನನ್ನು ಕೂಡ ಈಗ ಹೊರಗಡೆ ತೆಗೆಯುವಂಥ ಕಾರ್ಯಾಚರಣೆ ಅತ್ಯಂತ ಗಾಂಭೀರ್ಯತೆಯಿಂದ ನಡೆದಿದೆ. ಪೊಲೀಸರು ಇಲ್ಲಿ ಸೇರಿರುವಂಥ ಜನರನ್ನು ಚದುರಿಸ್ತಾ ಇದ್ದಾರೆ. ಯಾಕಂತಂದರೆ ಜನ ನಿಂತುಕೊಂಡು ಸೈಡಿಗೆ ನಿಂತುಕೊಂಡು ನೋಡಿದರೆ ಮತ್ತೆ ಮಣ್ಣು ಮುಗಿಸಿ ಮತ್ತೊಂದು ಅನಾಹುತ ಆಗಬಾರ್ದು ಅನ್ನುವಂಥ ಕಳಕಳಿ ಪೊಲೀಸರದು. ಹೀಗಾಗಿ ಜನ ಸಮೀಪ ಬಾರದ ಹಾಗೆ ಪೊಲೀಸರು ಎಲ್ಲ ರೀತಿಯ ಒಂದು ನಿಯಂತ್ರಣವನ್ನು ಕೂಡ ಮಾಡ್ತಾ ಇದ್ದಾರೆ.
आओ ऐसे खाली पीली मारते नहीं, ये साइड आओ, यहाँ कहीं को जा रहे हैं वहाँ।
ನೋಡಿ, ಪೊಲೀಸರು ಎಲ್ಲರನ್ನು ಕೂಡ ಚದುರಿಸ್ತಾ ಇದ್ದಾರೆ. ಯಾಕಂದರೆ ಸಮೀಪ ಹೋಗಿ ನಿಂತ್ಕೊಂಡ್ರೆ ಆ ಒತ್ತಡ ಮತ್ತು ಹೆಚ್ಚಾಗಿ ಆ ಒಂದು ಮಣ್ಣು ಮತ್ತೆ ಕುಸಿಬಾರ್ದು ಎನ್ನುವಂಥ ಕಳಕಳಿ. ನೋಡ್ರಿ, ಆ ಕಾರ್ಮಿಕನನ್ನು ಈಗ ಹೊರಗಡೆ ತೆಗೆಯಲಾಗಿದೆ. ಏನು ಕಾರ್ಮಿಕ ಸಿಕ್ಕಾಕೊಂಡಿದ್ದ ಕಾರ್ಮಿಕನ ಪತ್ತೆಯಾಗಿದೆ. ಆತನನ್ನು ಕೂಡ ಈಗ ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇದೆ.
ಹೇ ಸರಿಪ, ಎಲ್ಲಾರು ದೂರ ಸರಿ.
ಏನು ಇಬ್ಬರು ಸಿಕ್ಕಾಕೊಂಡಿದ್ರು ಮಣ್ಣಿನಲ್ಲಿ, ಇಬ್ಬರನ್ನು ಕೂಡ ಈಗ ಹೊರಗಡೆ ತೆಗೆಯಲಾಗಿದೆ. ಇಬ್ಬರನ್ನು ಕೂಡ ಈಗ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅವರ ಆರೋಗ್ಯದ ಸ್ಥಿತಿ ಹೇಗಿದೆ ಅನ್ನುವಂಥದ್ದು ನಂತರ ಗೊತ್ತಾಗ್ತದೆ. ಆದರೆ ಇಬ್ಬರು ಕಾರ್ಮಿಕರು ಏನು ಮಣ್ಣಿನಿಂದ ಹೊರಗಡೆ ತೆಗೆದಿರುವಂಥ ಇಬ್ಬರು ಕಾರ್ಮಿಕರ ಪರಿಸ್ಥಿತಿಯೂ ಕೂಡ ಭಾಳ ಚಿಂತಾಜನಕವಾಗಿದೆ. ಈಗ ಇಬ್ಬರನ್ನು ಕೂಡ ಹೊರಗಡೆ ತೆಗೆಯಲಾಗಿದೆ. ಇಬ್ಬರು ಕಾರ್ಮಿಕರನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಬೆಳಗಾವಿ ಮಹಾನಗರದ ಏನು ಪೈ ರೆಸಾರ್ಟ್ ಇದೆ, ಆ ಪೈ ರೆಸಾರ್ಟಿನ ಹಿಂದ್ಗಡೆ ಇರುವಂಥ ಸರ್ವಿಸ್ ರಸ್ತೆಯಲ್ಲಿ ಪೈಪ್ಲೈನ್ ಅಳವಡಿಸುವಂಥ ಕಾಮಗಾರಿ ನಡೆದಿತ್ತು. ಆ ಕಾಮಗಾರಿ ನಡೆದಂಥ ಸಂದರ್ಭದಲ್ಲಿ ಮಣ್ಣು ಮುಗುಚಿ ಇಬ್ಬರು ಕಾರ್ಮಿಕರು ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಈಗ ಜೆ ಸಿ ಬಿ ಸಹಾಯದಿಂದ ಮಣ್ಣನ್ನು ಸರಿಸಿ ಆ ಮಣ್ಣನ್ನು ತೆರವು ಮಾಡಿ ಇಬ್ಬರು ಕಾರ್ಮಿಕರನ್ನು ಹೊರತೆಗೆದು ಇಬ್ಬರನ್ನು ಕೂಡ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆ ಇಬ್ಬರು ಕಾರ್ಮಿಕರು ಎಲ್ಲಿಯವರು, ಅವರ ಹೆಸರು ಏನು, ಅಡ್ರೆಸ್ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ನಂತರ ಪೊಲೀಸರ ತನಿಖೆಯ ನಂತರ ಎಲ್ಲ ಗೊತ್ತಾಗ್ತದೆ. ಆ ಬಳಿಕ ಎಲ್ಲ ಸವಿಸ್ತಾರವಾದಂಥ ಮಾಹಿತಿಯನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ನಿಮಗೆ ಕೊಡ್ತದೆ. ನೋಡಿ ಯಾವ ರೀತಿಯಾಗಿ ಎಷ್ಟು ದೊಡ್ಡ ಹೊಂಡ ಇದೆ ನೋಡಿ ಇದು. ಇಷ್ಟೊಂದು ಹೊಂಡದಲ್ಲಿ ಈ ಮೇಲಿಂದ ಮಣ್ಣು ಕುಸಿದು ಒಳಗಡೆ ಇಬ್ಬರು ಕಾರ್ಮಿಕರು ಸಿಕ್ಕಾಕೊಂಡಿದ್ರು. ಜೆ ಸಿ ಬಿ ಸಹಾಯದಿಂದ ಮಣ್ಣನ್ನು ತೆರವು ಮಾಡಿ ಮಣ್ಣನ್ನು ಸರಿಸಿ ಇಲ್ಲಿ ಮಣ್ಣಿನಲ್ಲಿ ಸಿಕ್ಕಾಕೊಂಡಿರುವಂಥ ಇಬ್ಬರು ಕಾರ್ಮಿಕರನ್ನು ಈಗ ಹೊರತೆಗೆದು ಆ ಇಬ್ಬರನ್ನು ಕೂಡ ಈಗ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಕಾರ್ಯಾಚರಣೆ ಮುಗಿದಿದೆ. ಈಗ ಪೊಲೀಸರು ಕೂಡ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಮುಂದೆ ನಿಂತುಕೊಂಡು ಅನೇಕ ಜನ ಕಾರ್ಯಾಚರಣೆಯಲ್ಲಿ ಕೂಡ ಭಾಗಿಯಾಗಿದ್ದರು. ಜೆ ಸಿ ಬಿ ಮೂಲಕ ಮಣ್ಣನ್ನು ತೆರವು ಮಾಡಿ ಇಲ್ಲಿ ಈಗ ಇಬ್ಬರು ಕಾರ್ಮಿಕರನ್ನು ಈ ಏನು ಮಣ್ಣು ಕುಸಿತದಿಂದ ಒಳಗಡೆ ಮಣ್ಣಿನಲ್ಲಿ ಸಿಕ್ಕಾಕೊಂಡಿರುವಂಥ ಇಬ್ಬರು ಕಾರ್ಮಿಕರನ್ನು ಹೊರ ತೆಗೆದು ಅವರಿಬ್ಬರನ್ನು ಕಾರ್ಮಿಕರನ್ನು ಕೂಡ ಇಲ್ಲಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಭಾಳ ದೊಡ್ಡ ಮಟ್ಟದ ಹೊಂಡ, ಇಷ್ಟು ದೊಡ್ಡ ಹೊಂಡವನ್ನು ತೆಗೆದು ಎಲ್ಲಿ ಏನು ಪೈಪ್ ಹಾಕ್ತಾ ಇದ್ರು, ಇಲ್ಲಿ ಏನು ಕಾಮಗಾರಿ ನಡೀತಾ ಇತ್ತು ಅನ್ನುವಂಥದ್ದು ಇನ್ನೂ ಗೊತ್ತಾಗಿಲ್ಲ. ಕಾರ್ಮಿಕರು ಏನು ಪೈಪ್ಲೈನ್ ಹಾಕುವಂಥ ಕಾರ್ಮಿಕರು ಕೂಡ ಈ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಅವ್ರ ಮೇಲೆ ಮಣ್ಣು ಮುಗುಚಿ ಬಿದ್ದು ಇಬ್ಬರು ಕೂಡ ಮಣ್ಣಿನಲ್ಲಿ ಸಿಕ್ಕಾಕೊಂಡಿದ್ರು. ಮಣ್ಣಿನಲ್ಲಿ ಸಿಕ್ಕೊಂಡಿರುವಂತಹ ಇಬ್ಬರು ಕಾರ್ಮಿಕರನ್ನು ಈಗಾಗಲೇ ಹೊರಗಡೆ ತೆಗೆದು ಅವರೆಲ್ಲರನ್ನ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಈ ಈ ಮಣ್ಣಿನಲ್ಲಿ ಕುಸಿದು ಮಣ್ಣು ಕುಸಿದು ಇಬ್ಬರು ಏನು ಕಾರ್ಮಿಕರು ಸಿಕ್ಕಾಕೊಂಡಿದ್ರು, ಅವರ ಮಾಹಿತಿ, ಅವರ ಅಡ್ರೆಸ್ಸು, ಅವರ ಗುರುತು ಆಮೇಲೆ ಪೊಲೀಸರು ಮಾಹಿತಿಯನ್ನು ಕೊಡ್ತಾರೆ. ಆ ಪೊಲೀಸರು ಮಾಹಿತಿಯನ್ನು ನೀಡಿದ ನಂತರ ನಿಮಗೆ ಮತ್ತೆ ಅದೆಲ್ಲ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಮಾಡ್ತದೆ.
ಅಣ್ಣ, ಒಂದ್ ನಿಮಿಷ.
ಏನಾಗೈತೆ?
ಏನಿಲ್ಲ, ನಾವು ಹೊರಗೆ ಹೋಗಿ ಬಂದವ್ರಿ, ಇಬ್ರು ಕೆಳಗೆ ಬಿದ್ದಿದ್ರ.
ಹಾಂ
ಅದಕ್ಕಾಗಿ ಸಹಾಯಕ್ಕಾಗಿ ನಾವು ಕೆಳಗೆ ಇಳ್ದಿದ್ವಿ ಬಾಡಿ ತೆಗಿಯೋ ಸಲುವಾಗಿ.
ಹಾಂ ಎಷ್ಟು ಜನ ಸಿಕ್ಕಾಕೊಂಡಿದ್ರು?
ಇಬ್ರು ಸಿಕ್ಕಾರ.
ಹಾಂ, ಏನು ಜೀವಂತ ಅದಾರೋ?
ಇಲ್ಲ, ಸ್ವಲ್ಪ ಕಂಡೀಷನ್, ಒಬ್ಬ ಕಂಡೀಷನ್ ಅದಾನ್ರಿ, ಸ್ವಲ್ಪ ಸೀರಿಯಸ್ ಅದಾನ್ರಿ, ತೀರಾ ಡೌಟ್ ರೀ.
ಹ್ಞೂ, ಎರಡು ಬಾಡಿ ನೀವು ತೆಗೆದ್ರ? ಹಾಂ, ಏನು ಹೇಳ್ತಾರೆ ಎದ್ರ ಸಂಬಂಧ ಏನು?
ಏನಿಲ್ಲ, ಕೆಲಸ ಮಾಡೋ ಮುಂದೆ ಬಿದ್ದಾರ್ರಿ ಅವ್ರ. ನಾವು ಹೊರಗೆ ಹೋಗೋರ, ಮತ್ತು ಹಿಂಗೆ ಬಿದ್ದತನ ಯಾರಾದ್ರೂ ನಾವು ದುಡಿಯೋರ, ಅವರು ದುಡಿಯೋರ, ಒಂದು ಏನಾರ ಜೀವಾರ ಸಿಕ್ಕಿತ್ತು ಅನ್ನೋ ಕಾರಣಕ್ಕೆ ನಾವು ಕೆಳಗೆ ಇಳಿದಿದ್ವಿ.
ಹಾಂ ಹ್ಞೂ ಹಾಂ,
ಎಲ್ಲಿಯವ್ರು ಅವ್ರು?
ಹಂಗೆ ಅವ್ರು ಗುರ್ತಿಲ್ರಿ ನಮ್ಗೆ, ಅವ್ರು ಬೇರೆ ಕೆಲಸ ಮಾಡೋರು, ನಾವು ಬೇರೆ
ಎಲ್ಲಿಯವ್ರು ಅವರು?
ಯಾ ಈಗ ಎಷ್ಟು ಗಂಟೆಗೆ ಕೆಲಸ ಮಾಡ್ತಾರೆ?
ಕೆಲಸ. ಈಗ ಒಂದು ದೀಡ್ ತಾಸು ಆಯ್ತು.
ಹಾಂ, ರೆಸ್ಕ್ಯೂ ಪೊಲೀಸ್ ಎಲ್ಲ ಮಾಡ್ಬೋದು.
ಹಾಂ, ನಾವು ನಾವು ಬೇರೆ ಕಡೆ ನಾವು ವರ್ಕ್ ಮಾಡೋರ.
ಹಾಂ
ಒಂದು ಜೀವ ಉಳ್ಸೋ ಸಂಬಂಧ ನಾವು ಒಂದಿಟ್ಟು ಏನಾರ ಮಾಡಬೇಕಿರಲ್ಲ, ನಾಳೆ ನಮಗೂ ಆಗ್ಬೋದು
ಹಾಂ, ಈಗ ಒಬ್ಬರು
ಏಟು ಇಬ್ಬರೇ ಇಬ್ಬರೇ
ಬಂದು.
ಬಾಡಿ ತೆಗೆದ್ರೆ?
ಹಾಂ, ಎರಡು ಬಾಡಿ.
ಇಬ್ಬರೇ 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 ಅದಾರೋ ಮತ್ತೆ ಹೆಚ್ಚು?
ಹಾಂ, ಇಬ್ಬರೇ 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 ಇಬ್ಬರೇ.
ನಿಮ್ಮ ಹೆಸರು?
ನಮ್ಮ ಹೆಸರು ವಸಂತ ಅಂತ.
ಹಾಂ, ಈಗ ಇಲ್ಲಿ ಏನು ಕಾರ್ಯಾಚರಣೆಯಲ್ಲಿ ಆ ಇಬ್ಬರು ಕಾರ್ಮಿಕರನ್ನು ಹೊರತೆಗೆದಂತಹ ವ್ಯಕ್ತಿ ಕೂಡ ಈಗ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಅವ್ರು ಎಲ್ಲರೂ ಅನ್ನೋದು ಗೊತ್ತಿಲ್ಲ. ಮಾನವೀಯತೆಯ ದೃಷ್ಟಿಯಿಂದ ನಾನು ಕೂಡ ಅವರನ್ನು ರಕ್ಷಣೆ ಮಾಡಬೇಕನ್ನುವಂತಹ ದೃಷ್ಟಿಯಿಂದ ಒಳಗಡೆ ಹಿಡಿದು ಅವರ ಇಬ್ಬರನ್ನು ಹೊರಗಡೆ ತೆಗೆದಿದ್ದೇನೆ ಅನ್ನುವಂಥ ಮಾತನ್ನು ಕೂಡ ಈಗ ಇಲ್ಲಿ ಹೇಳಿದ್ದಾರೆ. ಅವ್ರಿಗೆ ಗೊತ್ತೈತಿ. ಸ್ವಲ್ಪ ಜೋರ್ಸಿ ಹೇಳ್ರಿ.
ಏನ್ ಕಾಮಗಾರಿ
ಇದು L N T L N T drainage ಕಾಮಗಾರಿ ನಡ್ತಾ ಇತ್ತು.
ಈ ಕಡೆ ನೋಡಿ, ಈ ಕಡೆ. ಹಾಂ, ಹ್ಞೂ
ಹಡ್ಡಿದ ಮೇಲೆ ಲೇಬರು ಕ್ಲೀನ್ ಮಾಡೋಕ್ಕೆ ಇಳಿದಿದ್ರು.
ಹ್ಞೂ
ಅವಾಗ ಆಜು ಬಾಜು ಮಣ್ಣು ಬಿದ್ದು ಕುಸಿದು ಬಿದ್ದಿದೆ. ಅದು ಕುಸಿದು ಬಿದ್ದು ಇಬ್ಬರು ಅಲ್ಲಿ ಸಿಕ್ಕೊಂಡಿದ್ರು.
ಹ್ಞೂ ಹಾಂ,
ನಮಗೂ ಹನ್ನೊಂದು ಗಂಟೆಗೆ ಯಾರೋ ಹಾಗೆ ಹೇಳಿದರು. ಆ ಮಣ್ಣು ನಾವು ಬಂದು ನೋಡೀವಿ. ಆಮೇಲೆ ನಾವು ಈ ಥರ ಕಾರ್ಯಕ್ರಮ ಹಾಂ,
ಜೆ ಸಿ ಬಿಂದ ಮಾಡಿ.
ಎಷ್ಟು ದಿನ ಸರ್ ಕಾರ್ಯ ಕಾಮಗಾರಿ ನಡೆದು? ಎಲ್ಲಿಯವರು?
ಹನ್ನೊಂದರಿಂದ ಇನ್ನೂ ಮಟನೂ ಈಗ ನಡೀತೈತೆ, ಈಗ ಬಂದೈತೆ.
ಹಾಂ, ಈಗ ಎಷ್ಟು ಜನ ಸಿಕ್ಕಾಕೊಂಡಿದ್ರು ಮತ್ತು ಹೆಂಗೆ?
ಇಬ್ಬರು ಸಿಕ್ ಇಬ್ಬರು ಸಿಕ್ಕಾಕೊಂಡ್ರು. ಪೈಲ ಒಬ್ಬರು ತೆಗ್ದಿದ್ವಿ, ಅವ್ರು ಸ್ವಲ್ಪ ಉಸಿರಾಟ ಇತ್ತು.
ಹಾಂ
ಆದರೆ ಹಾಸ್ಪಿಟಲ್ ಹೋದ್ಮೇಲೆ ಏನಾಯಿತು ಗೊತ್ತಿಲ್ಲ.
ಹಾಂ
ಒಬ್ರಂತೂ ಆಲ್ರೆಡಿ ಇಲ್ಲೇ ಇದ್ದರು, ನೀವು ನೋಡಿದ್ರು, ಡೆತ್ ಆಗಿರ್ಬೋದು.
ಹಾಂ, ಎರಡು ಮೂರು ತಾಸು ಏನಕ್ಕೆ ರೆಸ್ಕ್ಯೂ ಆಯ್ತು.
ಹಾಂ, ಆಯಿತು ರೀ, ಒಂದೂವರೆ ಎರಡು ಮೂರು.
ಹಾಂ, ಇದು ಯಾವ ಏನು ಪೈಪ್ಲೈನ್ ಐತೆ ಇದು?
ಹಾಂ, L N T drainage pipeline ಇದು.
ಹಾಂ ಹಾಂ,
ಅಂಡರ್ಗ್ರೌಂಡ್ ಪೈಪ್ಲೈನ್ ಮಾಡ್ತಾರ, ಆ ಪೈಪ್ಲೈನ್ ವರ್ಕ್.
ತಾವು ಎಲ್ ಎನ್ ಟಿ ಕಂಪನಿ ಅವ್ರೇನು ರೀ?
ಅಲ್ಲ, ಇಲ್ಲ.
ಇಲ್ಲ ಇಲ್ಲ ಇಲ್ಲ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸಮೀರ್ ಮಾಳ್ಗೆ ಅಂತ.
ಹಾಗೆ ಡೆತ್ ಆಗೈತಿ, ಡೆತ್ ಆಗೈತಿ.